ಕೇವಲ 4 ಕೋಟಿ ಒಳಗೆ ಕ್ರಿಯೇಟ್ ಆದಂಥ mahavatara narasimha movie ಇವತ್ತು 40 ಕೋಟಿಯನ್ನ ಕ್ರಾಸ್ ಮಾಡೋ ಸಿಚುವೇಶನ್ ಒಳಗ ಬಂದಿತ್ತೈತಿ. ಅಂದ್ರ ಹೊಂಬಾಳೆ ಫಿಲ್ಮ್ ಮೇಕರ್ಸ್ ನೋಡಿರ್ಬೋದು ನಾವು, ಕಾಂತಾರವನ್ನ ಕೂಡ ಯಾವ ಥರ ಹಿಟ್ ಮಾಡಿರಲ್ಲ, ಅದೇ ರೀತಿಯಾಗಿ mahavatara narasimha ಕೂಡ ಹಿಟ್ ಆಗೋ ಚಾನ್ಸಸ್ ಐತಿ. ಒಂದು ಫಿಲ್ಮ್ ತೆಗ್ಯಾಕ ಒಬ್ಬ ಹೀರೋ ಈ 4 ಕೋಟಿಗಿಂತ ಹೆಚ್ಚು ತಗೋತಾನು. ಬಟ್ ಅಷ್ಟ ಅಮೌಂಟ್ ಒಳಗೆ ಒಂದು ಫಿಲ್ಮನ್ನು ಕ್ರಿಯೇಟ್ ಮಾಡಿ, ಆ ಫಿಲ್ಮನ್ನು 4 ಕೋಟಿ ಒಳಗೆ ಕ್ರಿಯೇಟ್ ಮಾಡಿ 40 ಕೋಟಿವರೆಗೆ ಒಯ್ಯಾಕ ಸಾಧ್ಯ ಐತೆ ಅಂದ್ರೆ ಅದ ಹೊಂಬಾಳೆ ಫಿಲ್ಮ್ ಮೇಕರ್ಸ್ ಮಾತ್ರ ಐತೆ ಅಂತೇಳಿ ಎಲ್ಲರಿಗೂ ತೋರಿಸ್ಕೊಟ್ಟಾರು. ಈ ಫಿಲ್ಮನ್ನ ಬಗ್ಗೆ ಮಾತಾಡಿದಾಗ ಮೊದಲನೇ ಬಾರಿಗೆ ಎಲ್ಲ ದೊಡ್ಡ ದೊಡ್ಡವ್ರು ಏನು ಹೇಳಿದ್ರು ಅಂದ್ರೆ, ಈ ಫಿಲ್ಮ ಓಡೋದಿಲ್ಲ, ಸಿಂಪಲ್ ಆಗಿ ಹೇಳತ್ತೋ ಇದಂತ್ರಿ ಓಡೋದಿಲ್ಲ, ಫ್ಲಾಪ್ ಆಗೋ ಚಾನ್ಸಸ್ ಐತಿ, ಯಾರು ನೋಡ್ತಾರೋ ಇಂಥ ಕಾರ್ಟೂನ್ ಇವನ್ ಅಂತ ಹೇಳಿದ್ರು. ಬಟ್ ಇಂದ ಅದನ್ನ ಅವ್ರು ಯಾರ್ಯಾರು ಹೇಳಿದ್ರಲ್ಲ ಅವರ ಸಾಲಾಗಿ ನಿಂತೊಳಗ ನೋಡತ್ತಾರೋ. ಅಂದ್ರೆ ಆ ರೀತಿ ಒಳಗೆ ವಿಜುವಲ್ ಎಫೆಕ್ಟ್ಸ, ಆನಂತರ ಕ್ಯಾರೆಕ್ಟರ್ ಡಿಸೈನಿಂಗ, ಆನಂತರ ಒಂದೊಂದು ಏನೇನು ಪ್ರತಿಯೊಂದು ಸೀನ್ ಅದಲ್ಲ ಒಂದೊಂದು ಥರ ಮುತ್ತುಗಳಿದ್ದಂಗೆ ಅದಾವು. ಆ ರೀತಿ ಕ್ರಿಯೇಟ್ ಮಾಡಿ ಇವತ್ತು ಹಿಸ್ಟ್ರಿ ಬರೆಯೋ ಚಾನ್ಸಸ್ ಕೂಡ ಈ mahavatara narasimha movie ಹೊಂಟೈತಿ ಅಂತೇಳಿ ಹೇಳ್ಬೋದು. ಏನು ಮೂವಿ ಅಂದ್ರೆ hombale films ಅವರ ತೆಗಿತಾರೋ ಏನು ಮತ್ತೆ ಯಾರು ತೆಗಿತಾರೋ ಅಂತ ಹತ್ತೈತಿ ನನಗರ. ಯಾಕಂದ್ರೆ ಆ ಮಟ್ಟಿಗೆ ಕ್ರೇಜ್ ಹೋಗಿ ಮೂವಿಗಳನ್ನ ತೆಗಿಯಾಕತ್ರ ಯಾರು ತಾನ ನೋಡೋದಿಲ್ಲ, ಎಲ್ಲರೂ ಒಬ್ವಿಯಸ್ಲಿ ನೋಡತಾರ. ಅದ್ರಾಗೂ ಮಹಾವತಾರ ಮಾತ್ರ ಒನ್ ಟೈಪ್ ಹೇಳ್ಬೇಕಂದ್ರೆ ಗಿಚ್ಚೈತಿ, ಅಂದ್ರೆ ಬೆಸ್ಟ್ ಟೈಪ್ ಒಳಗೈತಿ. ಇದನ್ನ ನೋಡಾಕಂತ್ರಿ ನನಗೂ ಒಂಥರ ರೋಮಾಂಚನ ಆತು, ಮೈ ಕೂದಲು ನೆಟ್ಟದು ನೆಟ್ಟಗದು. ಯಾಕಂದ್ರೆ ಒಂದೊಂದು ಸೀನ್ಗಳು ನೋಡ್ಬೋದು ನಾವು. ಅದ್ರೊಳಗ ಹಿರಣ್ಯಕಶ್ಯಪ ಭಕ್ತ ಪ್ರಹ್ಲಾದನ್ನ ಒಂದು ಈ ಒದಿಯು ಸೀನ್ ಐತ್ಲ, ಅದು ಮಾತ್ರ ಅಲ್ಟಿಮೇಟ್ ಲೆವೆಲ್ ಯಾವ ಥರ ಜೂಮಿಂಗ್ ಮತ್ತು ಯಾವ ಥರ ವಿಜುವಲ್ ಎಫೆಕ್ಟ್ ಐತೆ ಅಂದ್ರೆ ಟಾಪ್ ಕ್ಲಾಸ್ ಐತಿ. ಆನಂತರ ಮಹಾ ಒಂದು ಅವತಾರವನ್ನು ತಾಳೋದೈತ್ಲ ನರಸಿಂಹ ಅವತಾರ, ಅದು ಮಾತ್ರ ಒಂದು ನನ್ನ ಹತ್ರ ಒಂಥರ ಇದಾಗಿಬಿಟ್ಟಿತ್ತು. ಆ ಥರ ವಿಜುವಲ್ ಎಫೆಕ್ಟ್ನ ಇದುವರೆಗೂ ಯಾವ ಕಾರ್ಟೂನ್ ಟೈಪ್ ಮೂವಿ ಒಳಗೆ ನೋಡಿರ್ಕಿಲ್ಲ. ಬಟ್ ಮಹಾವತಾರ ಮೂವಿ ಒಳಗೆ ನೋಡಿ ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಸಿಕ್ತು, ಆ ಥರ ಮೂವಿ ಐತಿ. ನೀವು ಇದುವರೆಗೂ ಯಾರು ನೋಡಿಲ್ಲ ಅಂದ್ರೆ ಬೇಗ ಹೋಗಿ ನೋಡ್ರಿ. ಯಾಕಂದ್ರೆ ಇಂಥ ಮೂವಿ ಮಿಸ್ ಮಾಡ್ಕೊಂಡ್ರೆ ಎಂಥ ಮೂವಿ ನೋಡೋರು ನೀವು. ಆಬ್ವಿಯಸ್ಲಿ ಹೋಗ್ರಿ, ಬೇಗ ಹೋಗಿ ಈ ಮೂವಿಯನ್ನು ನೋಡ್ರಿ. ಮತ್ತು ವಿಡಿಯೋ ಇನ್ಫಾರ್ಮೇಟಿವ್ ಆದ್ರೆ ಲೈಕ್ ಕೊಟ್ಟ ನಮಗೆ ಸಪೋರ್ಟ್ ಮಾಡೋದು ಕೂಡ ಮರಿಬೇಡ್ರಿ. ಮುಂದಿನ ವಿಡಿಯೋ ಸಿಗ್ತಾನೋ, ಅಲ್ಲಿವರೆಗೂ ಬಾಯ್.